ಆ ಕಾಲದಲ್ಲಿ ಎಲ್ಲರಿಗೂ ಇತ್ತು ಸರ್.
ಇತ್ತು, ಇದಿತ್ತು.
ಎಲ್ಲರಿಗೂ ಇತ್ತು ಸರ್ ಆ ಕಾಲದಲ್ಲಿ. ಅದು ನಮ್ಮ ಪಿಕ್ಚರು, ನನ್ನ ಪಿಕ್ಚರ್ ಅಂದ್ರೆ ಚೆನ್ನಾಗಿರ್ಬೇಕು ಅನ್ನೋದು ಭಾವನೆ ಅವ್ರಿಗೆ ಇತ್ತು ಅವ್ರಿಗೆ.
ಪ್ರತಿಯೊಂದು ಸ್ಟೇಜ್ ಅಲ್ಲಿ ಆ ತರ ಕೆಲಸ ಮಾಡ್ಕೊಂಡ್ ಬರೋರು.
ಅವ್ರು ಅದು ಆ ಕೆಲಸ ಹೇಗೆ, ಮೊದಲನೇ ಶೆಡ್ಯೂಲ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ನಮಗೆ ಫೋಟೋ ಸ್ಟೀಲ್ಸ್ ಬರ್ತಾ ಇತ್ತು. ಎರಡನೇ ಶೆಡ್ಯೂಲ್ ಆದ್ಮೇಲೆ ಸ್ಟೀಲ್ಸ್ ಬರ್ತಾ ಇತ್ತು, ಮೂರನೇ ಶೆಡ್ಯೂಲ್ ಆದ್ಮೇಲೆ ಸ್ಟೀಲ್ ಬರ್ತಾ ಇತ್ತು. ಪಿಕ್ಚರ್ ಮುಗಿದ ಮೇಲೆ ಫೋಟೋ ಕಾರ್ಡ್ಸ್ ಬರ್ತಿದ್ವು, ಸ್ಲೈಡ್ಸ್ ಬರ್ತಿದ್ವು, ಆಮೇಲೆ ಬ್ಲಾಕ್ಸ್ ಬರ್ತಿದ್ವು ನಮಗೆ. ಪಬ್ಲಿಸಿಟಿ ಪೋಸ್ಟರ್ಸು, ಇಂಥ ಕಡೆ ಪ್ರಿಂಟಿಂಗ್ ಕೊಟ್ಟಿದ್ದೀವಿ, ನೀವು ದಯವಿಟ್ಟು ಅಲ್ಲಿಗೆ ಹೋಗಿ ನೀವು ಆರ್ಡರ್ ಕೊಡಿ ಅಂತ ಹೇಳ್ತಾ ಇದ್ರು. ಎಲ್ಲದಕ್ಕೂ ಪ್ರಿಂಟ್ಗಳು ಇಂಥ ಕಡೆ ಪ್ರಿಂಟ್ಗಳು ಮಾಡಿ ತಗೊಳ್ಳಿ ಅಂತ ಹೇಳ್ತಾ ಇದ್ರು. ಅಂತ ಸಿಸ್ಟಮ್ ಇತ್ತು ಅವ್ರದ್ದು.
ಅದು
ಎಲ್ಲರೂ ಬಿ ಆರ್ ಪಂತುಲು ಅವರಾಗ್ಲಿ, ದ್ವಾರಕೇಶ್ ಆಗ್ಲಿ, BS ರಂಗ ಆಗ್ಲಿ, ಯಾರಾದ್ರೂ ಆಗ್ಲಿ, ಏನು YV Rao, Bhavana brother, YV Rao, ಎಲ್ಲರೂ Systematic ಆಗಿತ್ತು ಅದು ಆ ಕಾಲದಲ್ಲಿ.
YR YV Rao, ಅಬ್ಬಾ Bhavanarayana, YV Rao. ಅದಕ್ಕೂ ಜೊತೆಗೆ ಬಾಬ್ಜಿ ಅದ್ರ ಜೊತೆಗೆ ಇನ್ನೊಂದು
ಅದು ಆ ಸಿಸ್ಟಮ್ ನಾವು ನೋಡಿದ ಮೇಲೆ ಈಗಿನ ಸಿಸ್ಟಮ್ ನೋಡ್ಲಿಕ್ಕೆ ಮನಸ್ಸೇ ಬರ್ತಾ ಇಲ್ಲ ನಮಗೆ.
ವಿಷಯ ಏನು ಅಂತಂದ್ರೆ ಬಾಬ್ಜಿ, ಒಂದ್ಸತಿ ನೀವು ಹೇಳಿದ್ರಿ, ಆ ಒಂದು ವೀರಪಾಂಡ್ಯ ಕಟ್ಟಬೊಮ್ಮನ್ ಪಿಕ್ಚರ್ ಮಾಡಿದ್ದು ಕಾಸ್ಟ್ಯೂಮ್ಸ್ ಎಲ್ಲ ಉಳಿದ್ಬಿಟ್ಟಿದೆ.
ಅಯ್ಯೋ,
ನಿಮ್ ಫಾದರ್ನ ಕರೆದು ಏನ್ ಮಾಡ್ಬೇಕು, ನಿಮ್ ಕಡೆ ಯಾವ್ದಾದ್ರು ಒಂದು ಹಿಸ್ಟಾರಿಕಲ್ ಸಬ್ಜೆಕ್ಟ್ ಇದೆಯಾ ಅಂತಂದ್ರೆ ಇದೇ ಯಾವ್ದು ಕಿತ್ತೂರು ಚೆನ್ನಮ್ಮ ಅಂತ ಒಂದು ಒಬ್ಬರು ಒಂದು ಸ್ವತಂತ್ರಕ್ಕೋಸ್ಕರ ಹೋರಾಡೋರು.
ಹಾಗೆ ಹೇಳಿದ್ರು ಹೇಳಿದ್ರು ವೀರಪಾಂಡ್ಯ ಕಟ್ಟಬಣ್ಣ ಕಿತ್ತೂರು ಚೆನ್ನಮ್ಮ ತೆಗೀರಿ ಅಂತ ಹೇಳಿದ್ವಿ. ಅಂತ ಮನುಷ್ಯ, ಆ ಮನುಷ್ಯನಿಗೆ ನಿಜವಾಗ್ಲೂ ಹೇಳ್ಬೇಕಾದ್ರೆ ನಾವು ಒಂದು ದೊಡ್ಡ ನಮಸ್ಕಾರ ಹಾಕ್ಬೇಕು ಅಂತ ಮನುಷ್ಯನಿಗೆ. ಎಮ್ಮೆ ತಮ್ಮಣ್ಣ ಪಿಕ್ಚರು ನಾವು ಮುಂಚೆನೆ ಬೆಂಗಳೂರಿಗಂತ ಮುಂಚೆ ರಿಲೀಸ್ ಮಾಡಿಬಿಟ್ವಿ. ನಾವು ಬೀದಿ ಬಸವಣ್ಣನು ರಿಲೀಸ್ ಮಾಡಿದ್ವಿ. ನಮ್ಮ ಹುಬ್ಳಿನಲ್ಲಿ ಒಬ್ಬ ಪ್ರದರ್ಶಕ, ಅವನಿಗೆ ಪಿಕ್ಚರ್ ನಾವು ಕೊಟ್ಟಿಲ್ಲ ಅಂತ ಒಂದು ಕೋಪ. ಆ ಕೋಪದಲ್ಲಿ ಆ ಮನುಷ್ಯ ಬೀದಿ ಬಸವಣ್ಣ ಅಂದ ತಕ್ಷಣನೇ, ಏನ್ರಿ ನಮ್ಮ ಬಸವಣ್ಣವ್ರಿಗೆ ಬೀದಿ ಅಂತ ಹೇಳ್ತೀರಲ್ರಿ ನೀವು ಅಂತ ಒಂದು ಗಲಾಟೆ ಮಾಡಿದ್ರು. ಅದು ಏನು ದೊಡ್ಡ ಗಲಾಟೆ ಏನಲ್ಲ, ಅವರವರ ನಾಲ್ಕೈದು ಕೆಲವೊಂದು ಜನ ಬಂದು ಗಲಾಟೆ ಮಾಡುದು. ಅದಕ್ಕೆ ನಾವು ಪಂತುಲವ್ರಿಗೆ ಫೋನ್ ಮಾಡಿ ಹೇಳಿದ್ವಿ, ಟ್ರಂಕ್ ಕಾಲ್ ಮಾಡಿ ಆ ಕಾಲದಲ್ಲಿ ಈ ತರ ಇದೆ ಅಂದ ತಕ್ಷಣ ಇಮಿಡಿಯೇಟ್ ಆಗಿ ಅವರು ಅಸೋಸಿಯೇಟ್ ಡೈರೆಕ್ಟರ್ ಶಿವರಾಮ್ ಅಂತಿದ್ರು, ಅವ್ರಿಗೆ ಇಮಿಡಿಯೇಟ್ ಆಗಿ ಕಳ್ಸಿಕೊಟ್ರು. ಅವ್ರು ಬಂದು ಹುಬ್ಳಿಗೆ ಬಂದು ಆ ಯಾರು ಗಲಾಟೆ ಮಾಡ್ತಾ ಇದ್ರು ಅವ್ರ ಹತ್ರ ಕೂಡ್ಸ್ಕೊಂಡು, ಇಲ್ಲ ಸಾರ್ ಇದು ಬಸವಣ್ಣಗೆ ಅವಮಾನ ಮಾಡ್ಬೇಕಂತ ಎಂದೂ ಇಲ್ಲ ಸರ್ ನಾವು ಹೇಳೋದು, ಇದು ಬೀದಿ ಬಸವಣ್ಣ ಅನ್ನೋದು ಒಂದು ನಾನುಡಿ ಅಷ್ಟೇ ಸರ್, ಯಾರಾದರೂ ಸ್ವಲ್ಪ ಓಡಾಡ್ತಾ ಇದ್ರೆ ಯಾಕೋ ಬೀದಿ ಬಸವಣ್ಣ ತರ ಓಡಾಡ್ತೀಯಾ ಅಂತ ಹೇಳ್ತಾರಲ್ಲ ಸರ್, ಆ ಭಾವನೆ ಇಟ್ಕೊಂಡು ತೆಗ್ದೀವಿ ಅಷ್ಟೇ ಹೊರತು ಬಸವಣ್ಣವ್ರಿಗೆ ಅವಮಾನ ಮಾಡಬೇಕು, ಬಸವಣ್ಣವರಿಗೆ ನಾವು ಈ ತರ ನಾವು ಯಾವುದೋ ಯೋಚನೆನೇ ಬಂದಿರಲಿಲ್ಲ ಸರ್, ತಾವು ತಪ್ಪು ತಗೋಬೇಡಿ ಅಂತ ಅವ್ರಿಗೆ ಕನ್ವಿನ್ಸ್ ಮಾಡಿದ್ಮೇಲೆ ಅವ್ರು ಕನ್ವಿನ್ಸ್ ಆದ್ರು.
ಒಂದೊಂದು ಡೈಲಾಗ್ಸ್ ಬರಿಬೇಕಾದ್ರೂ ಅರ್ಥಗರ್ಭಿತವಾಗೇ ಬರೀತಾ ಇದ್ರು.
ಅಂತದು ಯಾಕಂದ್ರೆ ಇರುತ್ತೆ ಅವ್ರಿಗೆ ಅದೊಂದು ಕೇರ್ಫುಲ್ ಅಂದ್ರೆ ಒಂದು ಜಾಗರೂಕತೆ ಹೇಗಿರ್ಬೇಕು ಅನ್ನೋದೊಂದು ಮಾಡ್ತಾ ಇದ್ರು ಅವ್ರು. ಅಂತ ಮನುಷ್ಯ ಅವನ ಪಂತಲು ಅವರು. ಅಂತ ಮನುಷ್ಯರಿಗೆ ನೆಕ್ಸ್ಟ್ ನಮ್ಮ ತಂದೆಯವ್ರ ಜೊತೆಲಿ ಬಹಳ ಒಳ್ಳೆ ಬಾಂಧವ್ಯ ಅವರಿಗೆ. ಆ ಕಾಲದಲ್ಲಿ ವೀರಪಾಂಡ್ಯ ಕಟ್ಟಬೊಮ್ಮನ್ ಅಂತ ತಮಿಳು ಪಿಕ್ಚರ್, ಶಿವಾಜಿ ಅವ್ರ ಪಿಕ್ಚರ್ ರಿಲೀಸ್ ಮಾಡಿದ್ರು. ಬಹಳ ಚೆನ್ನಾಗೋಯ್ತು ಪಿಕ್ಚರ್. ಅದು ತೆಲುಗುನಲ್ಲೂ ಡಬ್ ಆಯ್ತು, ಅಲ್ಲಿ ಚೆನ್ನಾಗೋಯ್ತು. ಅದು ನಮ್ಮ ತಂದೆಯವರಿಗೆ ಒಂದು ಸಾರಿ ಹೋಗ್ಬೇಕಾದ್ರೆ ಕಾಸ್ಟ್ಯೂಮ್ಸ್ ಎಲ್ಲ ನೋಡ್ತಾ ಇದ್ದಾಗ, ಇಷ್ಟು ಒಳ್ಳೆ ಕಾಸ್ಟ್ಯೂಮ್ಸ್ ಇದೆ ಅಲ್ಲ, ಏನ್ ಮಾಡ್ತೀರಿ ಸರ್ ಅಂದುಕೊಳ್ಳೆ, ರಾಜು ಏನ್ ಮಾಡ್ಲಿ ನಾನು, ಕಾಸ್ಟ್ಯೂಮ್ ಇಟ್ಕೊಳ್ಳೇಬೇಕಲ್ಲ ನಾನು ಅಂತ ಹೇಳಿದ್ರು. ಅವತ್ತು ನಮ್ಮ ತಂದೆಯವರು ಹೇಳಿದ್ರು, ನಮ್ಮ ಭಾಗದಲ್ಲಿ ಕಿತ್ತೂರು ಚೆನ್ನಮ್ಮ ಅಂತ ಹೇಳಿ ಫ್ರೀಡಮ್ ಫೈಟರ್ ನಿಮಗೆ ಗೊತ್ತಿರ್ಬೋದಲ್ಲ ಅಂತ. ಹಾ, ಕೇಳಿದ್ದೀನಿ ಅಂತ. ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಪಿಕ್ಚರ್ ನೀವು ತೆಗೆದು ಈ ಕಾಸ್ಟ್ಯೂಮ್ಸ್ ಯಾಕೆ ಬಳಸಬಾರದು ಅಂತ ಕೇಳಿದ್ರು. ಕಿತ್ತೂರು ಚೆನ್ನಮ್ಮ ಕಥೆ ಕೇಳ್ಬೇಕಲ್ಲ ಅಂತ ಹೇಳುದು. ನಮ್ಮ ತಂದೆಯವರು ನಮ್ಮ ಉತ್ತರ ಕರ್ನಾಟಕದಿಂದ ಬುಕ್ಸ್ ಎಲ್ಲ ತರಿಸಿ ಅವರಿಗೆಲ್ಲ ಕೊಟ್ಟಿದ್ರು. ಆ ಕಾಲದಲ್ಲಿ I think ನಮ್ಮ ಪುಟ್ಟಣ್ಣ ಕಣಗಾಲನು ಅವ್ರ ಹತ್ರ ರಿಸರ್ಚ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಆ ಕಿತ್ತೂರು ಚೆನ್ನಮ್ಮ ಕತೆ ಓದಿ ಚೆನ್ನಾಗಿದೆ ಪಿಕ್ಚರು, ಆ ತರ ನಾವು ಪಿಕ್ಚರ್ ತೆಗಿಬೇಕು ಅಂತ ಅವ್ರು ಬಂದು ಕಿತ್ತೂರೆಲ್ಲ ನೋಡ್ಕೊಂಡು ಹೋದ್ರು. ಕಿತ್ತೂರಿನಲ್ಲಿ ಏನೇನಿದೆ, ಹೇಗಾಗಿದೆ ಕೋಟೆ ಎಲ್ಲ ನೋಡ್ಕೊಂಡು ಬಂದ್ರು. ಬಂದ್ಕೊಂಡು ಪಿಕ್ಚರ್ ಶೂಟಿಂಗ್ ಸ್ಟಾರ್ಟ್ ಆಯ್ತು. ಸ್ಟಾರ್ಟ್ ಆಗಿ ಯುದ್ಧ ಸನ್ನಿವೇಶಗಳು ಬರ್ಬೇಕಾದ್ರೆ ಎಲ್ಲಿ ಲೊಕೇಶನ್ ಇದೆಯೋ ಅಲ್ಲೇ ಲೊಕೇಶನ್ನೇ ಮಾಡೋಣ ಅಂತ ಪ್ಲಾನ್ ಮಾಡಿದ್ರು.
ಸವದತ್ತಿ
ಪ್ಲಾನ್ ಮಾಡಿ ಬಂದಾಗ ಅಲ್ಲಿ ಕಿತ್ತೂರಿನಲ್ಲಿ, ಕಿತ್ತೂರು ಅಂತಂದ್ರೆ ಧಾರವಾಡ ಮತ್ತು ಬೆಳಗಾಂ ಮಧ್ಯದಲ್ಲಿ ಇದೆ ಕಿತ್ತೂರು. ಆ ಕಿತ್ತೂರು ಕೋಟೆ ಆಗ್ಲಿ ಅಥವಾ ಗೋಡೆ, ಪ್ರಹಾರಿ ಗೋಡೆ ಆಗ್ಲಿ, ಅದು ಚೆನ್ನಾಗಿ ಲೆಕ್ಕಕ್ಕೆ ಬಂದಿಲ್ಲ ಅವ್ರಿಗೆ. ಯಾರಿಗೆ? ಪಂತುಲು ಅವ್ರಿಗಂತ ಅವ್ರ ಫೋಟೋಗ್ರಾಫರ್ಗೆ ಬಂದಿಲ್ಲ. ಅವ್ರಿಗೆ ನನಗೆ ಇದು ಶಾರ್ಟ್ ಚೆನ್ನಾಗಿ ಇಡ್ಲಿಕ್ಕೆ ಆಗ್ತಾ ಇಲ್ಲ ನನಗೆ ಅಂತಂದ್ರು. ಸರಿ, ಏನ್ ಮಾಡೋದು ಅಂತಂದಾಗ ನಮ್ಮ ತಂದೆಯವರು ಹೇಳಿದ್ರು, ಸೌದತ್ತಿನಲ್ಲಿ ಒಂದು ಕೋಟೆ ಇದೆ, ಆ ಕೋಟೆ ಇದಕ್ಕೆ ಸ್ವಲ್ಪ ಅಲ್ಲಿ ಸಿಂಕ್ ಮಾಡ್ಲಿಕ್ಕೆ ಆಗತ್ತಾ, ನಡೀರಿ ಹೋಗೋಣ ಅಂತ ಹೇಳಿ ಶೂಟಿಂಗ್ ಸ್ಟಾಪ್ ಮಾಡಿ ಹೋಗಿದ್ರು ಅಲ್ಲಿ. ಆ ಕೋಟೆ ನೋಡ್ಬಿಟ್ಟು ಬಹಳ ಸಂತೋಷ ಪಟ್ರು ಅವರು. ಇಂಥ ಒಳ್ಳೆ ಕೋಟೆ ಇದೆ ಅಲ್ರಿ ಇಲ್ಲಿ ಸೌದತ್ತಿನಲ್ಲಿ ಅಂತ ಹೇಳ್ಬಿಟ್ಟು ಆ ಕೋಟೆದಲ್ಲಿ ಬಂದು ಅಲ್ಲಿ ಇಟ್ಬಿಟ್ಟು ಶೂಟಿಂಗ್ ಎಲ್ಲ ಮಾಡಿ ಪಿಕ್ಚರು ಆ ಯುದ್ಧ ಸನ್ನಿವೇಶಗಳೆಲ್ಲ ಸೌಂದತ್ತಿನಲ್ಲೇ ಫಿನಿಶ್ ಮಾಡಿದ್ರು.
ದೊಡ್ಡ ಹಿಸ್ಟ್ರಿನೇ ಕ್ರಿಯೇಟ್ ಮಾಡ್ಬಿಟ್ರು.
ದೊಡ್ಡ ಹಿಸ್ಟ್ರಿನೇ ಕ್ರಿಯೇಟ್ ಮಾಡ್ಬಿಡ್ತು ಆ ಚಿತ್ರಕ್ಕೆ. ಆ ಸೌಂದತ್ತಿ ಎಕ್ಸಿಬಿಟರ್ ಇದಾರೆ, ಲಕ್ಷ್ಮೀ ಚಿತ್ರಮಂದಿರ ಮಾಲಕರು ಪದಕಿ ಅಂತ, ಅವರು ಪೂರ್ತಿ ಸಹಕಾರ ಕೊಟ್ರು. ಪೂರ್ತಿ ಸಹಕಾರ ಕೊಟ್ಟು, ಯಾಕಂದ್ರೆ ನಮ್ಮ ತಮ್ಮ ಅವ್ರು ನಡೆಸುವಂತ ಲಕ್ಷ್ಮೀ ಚಿತ್ರಮಂದಿರ ನಾವು ನಡೆಸ್ತಾ ಇದ್ದೀವಿ ಆ ಟೈಮ್ದಲ್ಲಿ. ಹೀಗಾಗಿ ಅವ್ರಿಗೆ ಆ ಕಿತ್ತೂರು ಚೆನ್ನಮ್ಮ ಮಾಡ್ಲಿಕ್ಕೆ ಬಹಳ ಅನುಕೂಲ ಆಯ್ತು.
ಆ ಹಿಸ್ಟ್ರಿನೂ ಕ್ರಿಯೇಟ್ ಮಾಡ್ತು.
ಈಗಲೂ ಆ ಕೋಟೆಗೆ ಹೋದಾಗ ಆ ಕೋಟೆ ನೋಡಿದ್ರೆ ನಮ್ಗೆ ಕಿತ್ತೂರು ಚೆನ್ನಮ್ಮ ಆಗತ್ತೆ ಅಂತ.
ಸರೋಜಾದೇವಿ ಅವರು ಒಂದು ಆ ಸರೋಜಾದೇವಿ ಅವ್ರಿಗೆ ಚೆನ್ನಮ್ಮ ಏನೋ ಅನ್ನೋ ಮಟ್ಟಕ್ಕೆ
ಕಿತ್ತೂರು ಚೆನ್ನಮ್ಮದಲ್ಲಿ ಸರೋಜಾದೇವಿದು ಚೆನ್ನಮ್ಮನ ಬಂದಿದೆ ಬಂದಿದೆ. ಅಷ್ಟು ಒಳ್ಳೆ ಚೆನ್ನಾಗಿ ಚಿತ್ರೀಕರಣನೂ ಮಾಡಿದ್ರು ಅದು. ಹೀಗಿದೆ ಇವರು BR Pantulu ಅವರು ಒಳ್ಳೆ ನಿರ್ಮಾಪಕ, ಒಳ್ಳೆ ಹೃದಯವಂತ, ಒಳ್ಳೆ ಮನುಷ್ಯ. ಆ ಕಾಲದಲ್ಲಿ ಅವರು ಹೇಳ್ತಾರಲ್ಲ, ಒಂದು ಯುಗ ಕಳೆದ್ರೆ ಇನ್ನೊಂದು ಯುಗ ಬಂದಾಗ ಎಲ್ಲ ಬದಲಾವಣೆ ಆಗುತ್ತಂತ, ಹಾಗೆ ಆಗಿದೆ.
ಹೌದು.
ಆ ಕಾಲ ಹೋಗ್ತಾ ಇದೆ ನಮಗೆ. ಇದೇ ವಿಷಯದಲ್ಲಿ ನೋಡಿದ್ರೆ ಇನ್ನೊಬ್ಬ ನಿರ್ಮಾಪಕರು ಅಂದ್ರೆ BS ರಂಗ.
ಅಮ್ಮ, ಮಹಾನ್ ನಿರ್ಮಾಪಕ, ಮಹಾನ್ ನಿರ್ಮಾಪಕ.
ಆ ಹಾ ಹಾ ಸಹನ, ಸಹನ ಅಂತಂದ್ರೆ ಅವ್ರ ಕಡೆ ನೋಡಿ ನಾವು ಕಲಿಬೇಕು. ನಕ್ಕೊಂಡ್ ನಕ್ಕೊಂಡೇನೆ ಮಾತಾಡೋರು
ಅವರು ಕ್ಯಾಮ್ರಾಮನ್ ಕಮ್ ಡೈರೆಕ್ಟರ್,
ಅವರು. ಪ್ರೊಡ್ಯೂಸರ್, ಡೈರೆಕ್ಟರ್, ಕ್ಯಾಮರಾಮ್ಯಾನ್ ಅವರು.
ಕ್ಯಾಮ್ರಾಮನ್, ಅವ್ರದೇ ಸ್ಟುಡಿಯೋ,
ಅವ್ರದೇ ಸ್ಟುಡಿಯೋ, ವಿಕ್ರಮ್ ಸ್ಟುಡಿಯೋಸ್ ಅಂತ ವಡಪಳ್ಳಿಯಲ್ಲಿ ಎಂಟ್ರೆನ್ಸ್ ದಲ್ಲೇ ಅವ್ರದ್ದು ಫಸ್ಟ್ ಸ್ಟುಡಿಯೋ. ಆಮೇಲೆ ಬರೋದು ವಿಜಯವಾಹಿನಿ ಸ್ಟುಡಿಯೋ. ಹಾಗೆ ಅವರು ಬಹಳ ಸಾಫ್ಟ್ ಮನುಷ್ಯ.
ಮಹಾಸತಿ ಅನಸೂಯ,
ಸತಿ ಸಾವಿತ್ರಿ, ಮಹಾಸತಿ ಅನಸೂಯ, ಬಲೇ ಬಸವ, ಅಮರ್ಸುಲಿ ಜಕಣಾಚಾರಿ. Amarasuli Jakanachari the first colour picture in the ಕನ್ನಡದಲ್ಲಿ, Kannada movie.
Kannada movie.
ಅದನ್ನಲ್ಲೂ ಕಲ್ಯಾಣ್ ಕುಮಾರು, ಬಿ ಸರೋಜದೇವಿ ಆಕ್ಟ್ ಮಾಡಿದ್ದಾರೆ. ಕಲರ್ ಪಿಕ್ಚರ್ ಅಂತಂದ್ರೆ ಹೇಗಿರುತ್ತೋ ಏನು ಅಂತ ನಮಗೆ ಬಹಳ ಹುಮ್ಮಸ್ಸಾಗಿತ್ತು. ಅಂತದು ಆ ಮನುಷ್ಯ ಕ್ಯಾಮರಾಮನ್ ಇಟ್ಕೊಂಡು, ಅವ್ರ ಬ್ರದರ್ಲ ಇನ್ನೊಬ್ರು ಇದ್ರು ರಂಗ ಅಂತ ಹೇಳಿ, ಅವ್ರಿಗೆ ಇಟ್ಕೊಂಡು ಪಿಕ್ಚರ್ ತೆಗೆದ್ರು ಅವರು. ಅವರು ಮೆಡ್ರಾಸ್ ನಾವು ಬಂದಿದ್ದೀವಿ ಅಂತಂದ್ರೆ ಮನೆಗೆ ಕರ್ಕೊಂಡು ಹೋಗ್ಬಿಡೋರು ಅವ್ರು. ಮನೆಗೆ ಕರ್ಕೊಂಡು ಹೋಗಿ ಊಟ ಟೈಮ್ ಆದ್ರೆ ಊಟ, ಇಲ್ಲಾಂದ್ರೆ ಬೆಳಗ್ಗೆ ತಿಂಡಿ ಟೈಮ್ ಆದ್ರೆ ತಿಂಡಿ, ಹಾಗೆ ಮಾಡಿ ಕೂತ್ಕೊಂಡು ಮಾತಾಡ್ತಾ ಇದ್ರು. ವ್ಯವಹಾರ ಬಗ್ಗೆ ಮಾತಾಡ್ತಾರ ಅಂತಂದ್ರೆ ವ್ಯವಹಾರ ಬಗ್ಗೆ ಮಾತಾಡ್ತಾನೆ ಇರ್ಲಿಲ್ಲ ಅವರು. ಏನ್ರಿ ಸಾರ್ ಅಂದ್ಕೊಳ್ಳಿ, ಬರುತ್ತೆ ಬಿಡಿ, ಅದಕ್ಕೇನಂತೆ ಬಿಡಿ, ನೀವು ಬಂದಿದ್ರಲ್ಲ ನಮಗೆ ಅದೇ ಸಂತೋಷ, ನಡೀರಿ ಹೋಗೋಣ, ಸ್ಟುಡಿಯೋಗೆ ಹೋಗೋಣ, ಸ್ಟುಡಿಯೋ ಹೋಗೋಣ, ಸ್ಟುಡಿಯೋ ನೋಡೋಣ, ನೀವು ಫ್ರೆಂಡ್ಶಿಪ್ ಚೆನ್ನಾಗಿರ್ಬೇಕು ಅಂತ.
ಬಂದಿಲ್ಲ, ಸಂತೋಷ, ಫಸ್ಟ್ ಮಾತಾಡಿ, ಕ್ಷೇಮ ಕ್ಷೇಮ ಸಮಾಚಾರ ಮಾತಾಡೋಣ, ಆಮೇಲೆ ಮುಂದೆ ವ್ಯಾಪಾರ.
ಅಂತ ಮನುಷ್ಯ BS ರಂಗ. ನಕ್ಕೊಂಡು ಹಿಂದೂ ಅವ್ರ ಕೋಪನೇ ನೋಡಿಲ್ಲ ನಾನು. ಈವನ್ ಶೂಟಿಂಗ್ ಟೈಮ್ದಲ್ಲೂ ಯಾರು ತಪ್ಪು ಮಾಡಿದ್ರು ಕೋಪ ಇಲ್ಲ, ಹೌದಾ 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 ಅಂತ. ಅವ್ರ ಕಡೆ ಒಂದು ಗುಣ ಏನಂದ್ರೆ ಒಂದು ಗಂಟೆ, ಒಂದು ಅರ್ಧ ಗಂಟೆ ಶಾರ್ಟ್ ರೆಡಿ ಲೇಟ್ ಆಗತ್ತೆ ಅಂತಂದ್ರೆ ಎಲ್ಲಿ ಕೂರ್ತಿರ್ತಾರೋ ಅಲ್ಲೇ ಕೂತ್ಕೊಂಡು ನಿದ್ದೆ ಮಾಡ್ಬಿಡ್ತಿದ್ರು. ನಾನು ಒಂದ್ಸಾರಿ ಕೇಳಿದೆ, ಏನ್ ಸರ್ ನೀವು ಹ್ಯಾಂಗ್ ನಿದ್ದೆ ಮಾಡ್ತೀರಿ when ನೀವು ಶೂಟಿಂಗ್ is going on, ನೀವೆಲ್ಲ ನಡೀತಾ ಇದ್ದಾಗ ನೀವು ಹ್ಯಾಂಗ್ ನಿದ್ದೆ ಮಾಡ್ತೀರಿ ಅಂತ. ನನಗದೊಂದು ಹ್ಯಾಬಿಟ್ ಆಗಿದೆ ಬಾಬ್ಜಿ, ನಾನು ನಿದ್ದೆ ಮಾಡ್ತಾ ಇರ್ತೀನಿ, ನಾನು ಒಂದ್ ಅರ್ಧ ಗಂಟೆ ನಿದ್ದೆ ತಗೊಂಡ್ಬಿಡ್ತೀನಿ ನಾನು, ನನಗೆ ಅದು ಎಷ್ಟೋ ರಿಲೀಫ್ ಆಗುತ್ತೆ ಅಂತ ಹೇಳಿ. ಅಂತ ಮನುಷ್ಯ BS ರಂಗ. ಅಮರ್ಸ್ವಲ್ ಜಕಣಾಚಾರ್ ಪಿಕ್ಚರ್ ತೆಗೆದ್ರು. ಹಂತ ಹಂತವಾಗಿ ನಮಗೆ ಪಿಕ್ಚರ್ ತೋರಿಸ್ತಾ ಇದ್ರು ಆ ಕಾಲದಲ್ಲಿ.
ಅಮರ್ ಶಿಲ್ಪಿ ಜಕಣಾಚಾರಿ ಟೈಮಲ್ಲಿ
ಅಮರಸಾಲ್ ಜಕಣ ಪಿಕ್ಚರು ನಾವು ಹುಬ್ಳಿ ರಿಲೀಸ್ ಮಾಡ್ಬೇಕಾದ್ರೆ ಚಿತ್ರ ಹೇಗಾದ್ರೂ ಒಳ್ಳೆ ಪ್ರಮೋಷನ್ ಮಾಡ್ಬೇಕು ಅಂತ ನಮ್ಗೆ ಆಸೆ. ಏನ್ ಮಾಡ್ಬೇಕು?
ಅದಕ್ಕೆ ಮೆಡ್ರಾಸ್ನಿಂದ ಬ್ಯಾನರ್ ಆರ್ಟಿಸ್ಟು, ಈ ಮೋಲ್ಡ್ ಮಾಡುವಂತ ಆರ್ಟಿಸ್ಟ್ ಕರ್ಕೊಂಡು ನಾವು ಹುಬ್ಳಿಗೆ ಹೋಗಿದ್ವಿ. ಮೋಹನ್ ಚಿತ್ರಮಂದಿರದಲ್ಲಿ ಅದು ಪೂರ್ತಿ ಥಿಯೇಟರ್ ಡೆಕೋರೇಷನ್ ಮಾಡಿ ಅಮರ್ಸುಲಿ ಜಕನಾರ ಚೆಕ್ಕುವಂತ ಕೆತ್ತುವಂತ ಒಂದು ವಿಗ್ರಹಗಳು ಏನಿರುತ್ತೆ ಅದೇ ಕೆತ್ತುವಂತಂದ್ರೆ ಬಿ ಸರೋಜ ವಿಗ್ರಹನೇ ಕೆತ್ತೋದು. ಅದು ಕೆತ್ತುವಂತ ಸೀನ್ಗೆ ಅಲ್ಲಿ ಒಂದು ಮೋಲ್ಡ್ನಲ್ಲಿ ಕ್ರಿಯೇಟ್ ಮಾಡಿ ನಾವು ಪಬ್ಲಿಸಿಟಿ ಮಾಡಿದ್ವಿ. ಆ ಪಬ್ಲಿಸಿಟಿ ನೋಡ್ಲಿಕ್ಕೆ ಜನ ಸುತ್ತಮುತ್ತ ಜನ ಬಂದು ಆ ಪಿಕ್ಚರ್ ನೋಡ್ಕೊಂಡು ಹೋಗಿದ್ರು. ಆ ತರ ಪಿಕ್ಚರ್ ಪಾಪ್ಯುಲಾರಿಟಿ ಆಯ್ತು. ಪಾಪ್ಯುಲಾರಿಟಿ ನಮ್ಮಿಂದನಂತಲ್ಲ, ಆ ತರ ಅದಕ್ಕೆ ಬೆಲೆ ನಾವು ಸ್ವಲ್ಪ ಕೊಟ್ಟಿದೀವಿ ಅಷ್ಟೇ. ಬಟ್ ಪಿಕ್ಚರ್ ಅಂತೂ ಒಳ್ಳೆ ಪಿಕ್ಚರು, ಒಳ್ಳೆ ಒಳ್ಳೆ ಇಂಪಾದ ಹಾಡುಗಳು.
ಚಿತ್ರರಂಗ ಆ ತರ ಇತ್ತು ಅವತ್ತಿನ ದಿವಸ.
ಆ ಹಾಡುಗಳು ಈಗನೂ ಬಂದ್ರೆ ಅದು ಕೇಳದೆ ಮುಂದಕ್ಕೆ ಹೋಗ್ಲಿಕ್ಕೆ ಆಗಲ್ಲ ಅಂತ ಹಾಡುಗಳು ಹಾಕೊಟ್ಟಿದ್ದ ಪಿಕ್ಚರ್ ಚಿತ್ರ ಅದು. ಅಂತ BS Ranga is wonderful man. ಅವರು ಆಫೀಸು ಸನ್ ಥಿಯೇಟರ್ ಹತ್ರ ಇತ್ತು ಆಫೀಸು, ಸನ್ ಥಿಯೇಟರ್ ಹತ್ರ ಮೆಡ್ರಾಸ್ನಲ್ಲಿ.
ಸನ್ ಥಿಯೇಟರ್
ಅವ್ರ ಆಫೀಸ್ನಲ್ಲಿ ಆರ್ಟಿಸ್ಟು, ದೊಡ್ಡ ಆರ್ಟಿಸ್ಟು ಸತ್ಯನಾರಾಯಣ ಕೆಲಸ ಮಾಡ್ತಾ ಇದ್ದ,
ತೆಲುಗು ಸತ್ಯನಾರಾಯಣ.
ತೆಲುಗು ಸತ್ಯನಾರಾಯಣ. ಅಲ್ಲೇ ನಾನು ಆ ಸತ್ಯನಾರಾಯಣ ಅವರು ಭೇಟಿಯಾಗಿದ್ದು. ಆ BS ರಂಗ ಅವರದ್ದು ಅಸಿಸ್ಟೆಂಟು BN Leela ಅವ್ರ ಸಿಸ್ಟರ್, ಅವಳು ಪಾಪ ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ಹೋದ ತಕ್ಷಣ ಎಲ್ಲರೂ ಪ್ರೀತಿಯಿಂದ ಮಾತಾಡೋರು, ಹೇಗಿದ್ದೀರಿ ಚೆನ್ನಾಗಿದ್ದೀರಾ, ಹೇಗಿದ್ದೀರಿ ಚೆನ್ನಾಗಿದ್ದೀರಾ ಅಂತ ಮಾತಾಡ್ಕೊಂಡಿರೋರು. ಅಂತ ಅವ್ರು BS ರಂಗ ಅವರು ಇಲ್ಲಿ ವಸಂತ ಲ್ಯಾಬ್ ಅಂತ ಮಾಡಿದ್ರಲ್ಲ, ಅವ್ರ ಮಗ ಇಲ್ಲಿ ವಸಂತ ಲ್ಯಾಬು ಮಾಡಿದ್ರು
ಯಾಕೆಂದ್ರೆ ಆಮೇಲೆ ಅವಾಗ ಸಿನಿಮಾ ಅನ್ನೋದ್ರ ಜೊತೆ ಜೊತೆಗೆ ಬಾಬ್ಜಿ ನೀವು ನೋಡ್ದಂಗೆ ಡಿಸ್ಟ್ರಿಬ್ಯೂಟರ್ ಇರ್ಬೋದು, ಎಕ್ಸಿಬಿಟರ್ ಇರ್ಬೋದು, ಆದ್ರೆ ಡಿಸ್ಟ್ರಿಬ್ಯೂಟರ್ ಪ್ಲಸ್ ಬೇಕಾದ ಸಂಬಂಧಪಟ್ಟ ಎಲ್ಲಾ ಮೈನ್ ಟೆಕ್ನಿಷಿಯನ್ಸ್ ಕೂಡ್ಸ್ಕೊಂಡು ಫೈನಲ್ ಮಾಡ್ತಾ ಇದ್ರು ಕತೆನ.
ಡಬಲ್ ರೋಡ್ ನಲ್ಲಿ. ಆತ್ಮೀಯತೆ ಅನ್ನೋದು ಕೂರ್ಸ್ಕೊಂಡು ಮಾತಾಡ. ಹೌದು ಹೌದು.
ಇದಕ್ ತಕ್ಕಂತ ಡ್ರೆಸ್ಸು, ಇದಕ್ ತಕ್ಕಂತ ಕಲರು, ಇದಕ್ ತಕ್ಕಂತ ಇದು ಏನ್ ಬೇಕು ಅದೆಲ್ಲ ಒಬ್ರಿಗೊಬ್ರಿಗೆ ಇವನ್ ಕಲಾವಿದ್ರನ್ನ ಕರ್ಸಿ ಕತೆ ಹೇಳೋರು.
ಏನ ಯಾಕೆ ಈಗ ನಾವು ಹಾಡುಗಳು
ಇದು ಕತೆ, ಫೋಟೋ ಟೋಟಲ್ ಪಿಕ್ಚರ್ ಇದು, ಈ ಪಿಕ್ಚರ್ ಹಿಂಗೆ ಅವ್ ಕಲಾವಿದರಿಗೆ ಮನದಟ್ಟಾಗೋ ತರ ಹೇಳೋರು ಸಿದ್ಧಲಿಂಗಯ್ಯ. ಎಂತ ಒಬ್ಬ ಮಹಾನ್ ನಿರ್ದೇಶಕ ಸಿದ್ಧಲಿಂಗಯ್ಯನವರು.
ಅಯ್ಯೋ ಅಯ್ಯೋ ಸಿದ್ಧಲಿಂಗಯ್ಯ ಚೆನ್ನಾಗಿ ಕರ್ಕಲ್ಲ,
ಅವ್ರು ಸಿದ್ಧಲಿಂಗಯ್ಯನವ್ರ ಹತ್ರ ಕೆಲಸ ಮಾಡ್ಬೇಕಾದ್ರೆ ಈಗ ನಮ್ಮ ಕ್ಯಾಮ್ರಾಮನ್ ಬಸವರಾಜು ಸಿದ್ಧಲಿಂಗಯ್ಯ ಅವ್ರ ಹತ್ರ ಕೆಲಸ ಮಾಡ್ಬೇಕಾದ್ರೆ ಹೇಳೋರು, ಎಂತ ದೊಡ್ಡ ಡೈರೆಕ್ಟರ್ ಸಿದ್ಧಲಿಂಗಯ್ಯನವರು.
ಬಹಳ ಬಹಳ ಬಿಗ್ ಆಕ್ಟರ್. ಅವ್ರು ಮಾಡೋದಂತ ಪಿಕ್ಚರ್ಗಳು ಎಂತ.
ರಾಜಾರಾಮ್ ಇರ್ಬೋದು, ಬಸವರಾಜ್ ಇರ್ಬೋದು, ಅವರೆಲ್ಲ ಹೇಳೋರು ಸಿದ್ಧಲಿಂಗಯ್ಯನ ಹತ್ರ ಕೆಲಸ ಮಾಡ್ಬೇಕಾದ್ರೆ ಒಂದು ಹೊಸ ಸ್ಕೂಲಲ್ಲಿ ನಾವು ಯೂನಿವರ್ಸಿಟಿ ಒಳಗೆ ಓದ್ದಂಗ ಆಗೋದು ಅನ್ನೋರು.
ಹೌದು ಹೌದು.
ಆ ತರ ಒಂದು ಅಷ್ಟು ಕೋಪ ಇರೋದು ಅವ್ರಿಗೆ.
ಸಿದ್ಧಲಿಂಗಯ್ಯ ಅವರು ತೆಗೆದ ಪಿಕ್ಚರ್ಗಳು ಏನ, ಅಮ್ಮ ತಾಯಿ ದೇವರು, ಬಂಗಾರ ಮನುಷ್ಯ, ಭೂತನ ಮಗ ಅಯ್ಯು, ತಾಯಿ ದೇವರು ಹೇಳಿದೆ ಭೂತನ ಮಗ ಅಯ್ಯು.
ಎಷ್ಟು ಕೋಪ ಇರೋದು. ತಾಯಿ ದೇವರು, ತಾಯಿ ದೇವರು.
ಆ ಭೂತನ ಮಗ ಅಯ್ಯು ನಾನು ಟ್ರಯಲ್ ನೋಡಿದೆ ಎಲ್ಲಿ ನಮ್ಮ ಚಾಮುಂಡೇಶ್ವರಿ ಸ್ಟುಡಿಯೋ ಮೇಲ್ಗಡೆ.
ಮೇಲ್ಮುತ್ರಣ.
ಇನ್ನೂ ಎಡಿಟ್ ಆಗಿರ್ಲಿಲ್ಲ ಪಿಕ್ಚರು, ಕಂಪ್ಲೀಟ್ ಆಗಿ ಎಡಿಟ್ ಆಗಿರ್ಲಿಲ್ಲ. ಭಾರ್ಗವ ಅಸಿಸ್ಟೆಂಟ್ ಡೈರೆಕ್ಟ್ರು ಅವರೆಲ್ಲ ಪಾಪ ಅಲ್ಲೆಲ್ಲ ಹೋಗ್ಬಿಟ್ಟು ಶೂಟಿಂಗ್ ಮಾಡ್ಕೊಂಡ್ ಬಂದ್ರು. ನೀರ್ನಲ್ಲೆಲ್ಲ ಪಿಕ್ಚರ್ನಲ್ಲಿ ಕಡೆಗೆ ಡ್ಯಾಮ್ ಹೊಡೆದ್ಬಿಟ್ಟು ನೀರೆಲ್ಲ ಬಂದ್ಬಿಡುತ್ತೆ, ಅದು ಸೆಟ್ ಅದೆಲ್ಲ ಕ್ರಿಯೇಟ್ ಮಾಡ್ಕೊಂಡು ಒರಿಜಿನಲ್ ಆಗಿ ಮಾಡ್ಕೊಂಡ್ ಬಂದ್ರು ಅವರು.
ಇದ್ರದ್ದು ಸೆಟ್ ಹಾಕಿ, ಮಿನೇಚರ್ ಸೆಟ್ ಅದು.
ಅದು ಪಿಕ್ಚರ್ ತಗೊಂಡ್ಬಂದ್ರು ಅವರು, ಪಿಕ್ಚರ್ ಹಾಕಿ ಪ್ರೊಜೆಕ್ಷನ್ ಹಾಕಿದ್ರು. ಈಗ ಮ್ಯೂಸಿಕ್ ಇಲ್ಲ, ಡೈಲಾಗ್ಸ್ ಇಲ್ಲ, ಡೈಲಾಗ್ಸ್ ಇದೆ, ಓವರ್ಲಾಪ್ ಡೈಲಾಗ್ಸ್ ಏನು ಮಾಡಲಿಲ್ಲ, ಏನೇ ತೆಗೆದ್ರು. ಅದು ನೀರಮುಟ್ಟು 3.5 ತಾಸು ಮೇಲ್ಗಡೆ ಇದೆ ಪಿಕ್ಚರ್, 4 ತಾಸಿದೆ ಪಿಕ್ಚರ್. ನಾವು ನೋಡ್ಬೇಕಾದ್ರೆ ನಾವು ನೋಡ್ತಾ ಇದೀವಿ, ಪಿಕ್ಚರ್ ಓಡ್ತಾ ಇದೆ.
ಏನದೊಂದು ಮಹಾನ್ ಇತಿಹಾಸ. ಭೂತಯ್ಯ ಮಗ ಇವ್ಗೆ ಮಹಾನ್ ಇತಿಹಾಸ ಬಾಬ್ಜಿ, ನಿಮ್ಗೆ ಗೊತ್ತಿದ್ದಂಗೆನೆ.
ಹಬ್ಬ ಹಬ್ಬ ಅದು
ಯಾರ್ಯಾರು ಪಾರ್ಟ್ನರು? ವರದಪ್ಪ, ವೀರಸ್ವಾಮೀಜಿ, ಚಂದೂರಾಜ್ ಜೈನು, ಸಿದ್ಲಿಂಗಯ್ಯ, ಮಹಾನ್ ಇದು ಸಿದ್ಲಿಂಗಯ್ಯನಿಗಿಂತ
ವರದಪ್ಪ, ಚಂದುಲಾಲು, ವೀರ ಸಿದ್ದಲಿಂಗ, 4 ಜನ ಪಾರ್ಟ್ನರ್, 4 ಜನ, 4 ಜನ ಅವರು. ಆ ಪಿಕ್ಚರ್
ವರದಪ್ಪ ಏನ್ ಕಡಿಮೆ, ವರದಪ್ಪಣ್ಣ ಅದು ಮಹಾ ದೊಡ್ಡ ಶಕ್ತಿ. ಮೇನ್ ಏನಪ್ಪಾ ಅಂತಂದ್ರೆ ಈ ಕೆಲವು ಇತಿಹಾಸಗಳು ಬೇರೆ ಬೇರೆ ತರ ಇರುತ್ತೆ, ಅದು ಮಾತಾಡೋದಕ್ಕಿಂತ ಬಿಟ್ಬಿಡ್ಬೇಕು.
ಇಲ್ಲ, ಆ ಕಾಲದಲ್ಲಿ ವರದಪ್ಪ ಅವರಿಗೆ ಆ ಕಾಲದಲ್ಲಿ ಸ್ವಲ್ಪ ಬಹಳ ಒಳ್ಳೆ ನಾಲೆಜ್ ಇತ್ತು.
ಆದ್ರೆ ಕತೆ ಬಗ್ಗೆ ಅಷ್ಟು ನಾಲೆಡ್ಜ್ ಇತ್ತಿತ್ತು.
ವರದಪ್ಪ, ರಾಜ್ಕುಮಾರ್, ಪಾರ್ವತಮ್ಮ ಅವರು ಆ ಕಾಲದಲ್ಲಿ ಸ್ವಲ್ಪ ಮನಸ್ತಾಪನೆ ಆಗಿ ಹೊರಗಡೆ ಬಂದ್ರು.
ಆವಾಗ ಬಂದಾಗ ಅವ್ರು ವರದಪ್ಪ ಬಂದು
ಹೊರಗಡೆ ಬಂದು ವರದಪ್ಪ ಅವರು ವೀರಾಸ್ವಾಮಿ ಜೊತೆಲಿ ಸೇರ್ಕೊಂಡು ಪಿಕ್ಚರ್ ಸ್ಟಾರ್ಟ್ ಮಾಡಿದ್ರು.
ವೀರಸ್ವಾಮೀಜಿ ಪರಿಸ್ಥಿತಿ ಹೆಂಗೆ ಅಂತಂದ್ರೆ, ಯಾರಾದ್ರೂ ಒಬ್ಬ ನಿರ್ಮಾಪಕ ಅವ್ರ ಹತ್ರ ಸಿನಿಮಾ ಮಾಡಿದ್ರೆ ಪಿಕ್ಚರ್ ರಿಲೀಸ್ ಆದ ತಕ್ಷಣ ಅವ್ರ ಆಫೀಸ್ಗೆ ಹೋದ್ರೆ, ಇದು ಮುಗೀತ ಯಾರು ರಿಲೀಸ್ ಆಗಿದೆ, ನೆಕ್ಸ್ಟ್ ಪಿಕ್ಚರ್ ಸ್ಟಾರ್ಟ್ ಮಾಡು ನೀನು. ಅವ್ರು ಬೇರೆ ಏನು ಹೇಳ್ತಿರಲಿಲ್ಲ, ಇನ್ನೊಂದು ಕತೆ ಮತ್ತೆ ಏನ್ ಮತ್ತೆ ಮಾಡು, ಇದಕ್ಕೆ ಮುಗ್ದೋಗ್ಬಿಡ್ಲಿಲ್ಲ, ಇನ್ನು ಎಷ್ಟು ಊರುಗಳಿದೆ ಅಂದ್ರೆ ಪಿಕ್ಚರ್ ಫ್ಲಾಪ್ ಅಂತ ಅವ್ರ ಬಾಯೇ ಬರ್ತಿರ್ಲಿಲ್ಲ ವೀರಸ್ವಾಮೀಜಿ ಬಾಯಲ್ಲಿ. ಫ್ಲಾಪ್ ಅಲ್ಲ ಈ ಪಿಕ್ಚರ್, ಇನ್ನೂ ವ್ಯಾಪಾರ ಮಾಡ್ತೀವಿ ನಾವು.
ವೀರಾಸ್ವಾಮಿ ಅವರು ವೀರಾಸ್ವಾಮಿ ಅವ್ರ ಮನಸತ್ವ ಹೇಳ್ಬೇಕಾದ್ರೆ ಬಹಳ ದೊಡ್ಡದು
ಅವರು ಯಾಕಂದ್ರೆ ಯಾವೊಬ್ಬ ನಿರ್ಮಾಪಕಕ್ಕೆ ನೋವು ಆಗದೆ ಇದ್ದಂತೆ ನಡ್ಕೊಂತಿದ್ದ ಮನುಷ್ಯ ಆದ್ರೆ ವೀರಸ್ವಾಮೀಜಿ.
ವೀರಾಸ್ವಾಮಿ.